ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು ಬ್ರೇಕಿಂಗ್ ನ್ಯೂಸ್.
ಪತ್ರಿಕಾ ಪ್ರಕಟಣೆ ವಿಜಯಪುರ, ದಿನಾಂಕ ಹದಿನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದು. ಆನ್ಲೈನ್ ವಂಚನೆ ಪ್ರಕರಣಗಳನ್ನ ಭೇದಿಸಿದ ಬಗ್ಗೆ ವಿಜಯಪುರ ಜಿಲ್ಲೆಯ ಸಿಎನ್ ಕ್ರೈಂ ಪೊಲೀಸ್ ಠಾಣೆಯಲ್ಲಿ ಒಂದು ಡಿಜಿಟಲ್ ಅರೆಸ್ಟ್, ಎರಡು ಕ್ರಿಪ್ಟೋ ಟ್ರೇಡಿಂಗ್, ಮೂರು ಪಾರ್ಟ್ ಟೈಮ್ ಜಾಬ್, ನಾಲ್ಕು ಶೇರ್ ಮಾರ್ಕೆಟಿಂಗ್ ಟ್ರೇಡಿಂಗ್, ಐದು ರೈಲ್ವೆ ಇಲಾಖೆಯ ನೌಕರಿ ಇತ್ಯಾದಿಗಳ ಹೆಸರಿನಲ್ಲಿ ಆನ್ಲೈನ್ ವಂಚನೆಗೊಳಗಾದವರು ದೂರು ನೀಡಿದ ಮೇರೆಗೆ ಒಟ್ಟು ಐದು ಸೈಬರ್ ಅಪರಾಧ ಪ್ರಕರಣಗಳನ್ನ ದಾಖಲಾಗಿರುತ್ತವೆ. ಸದರಿ ಪ್ರಕರಣಗಳ ತನಿಖೆಯ ಕುರಿತು ಶ್ರೀ ಲಕ್ಷ್ಮಣ್ ನಿಂಬರಗಿ, ಜಿಲ್ಲಾ ಪೊಲೀಸ್ ಅಧೀಕ್ಷಕರು ವಿಜಯಪುರ ಮತ್ತು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರುಗಳಾದ ಶ್ರೀ ಶಂಕರ್ ಮಾರಿಹಾಳ್ ಹಾಗೂ ಶ್ರೀ ರಾಮನಗೌಡ ಹಟ್ಟಿ ಅವರ ಮಾರ್ಗದರ್ಶನದಲ್ಲಿ ಶ್ರೀ ಸುನೀಲ್ ಕಾಂಬ್ಳೆ ಡಿಎಸ್ಪಿ, ಶ್ರೀ ರಮೇಶ್ ಔಜಿ police inspector C N crime police ಠಾಣೆ ಇವರ ನೇತೃತ್ವದಲ್ಲಿ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿ ಜನರನ್ನೊಳಗೊಂಡ ತಂಡವನ್ನ ರಚಿಸಿದ್ದು, ಸದರಿ ತಂಡವು ಯಶಸ್ವಿಯಾಗಿ ಈ ಕೆಳಕಂಡ ಪ್ರಕರಣಗಳ ಪತ್ತೆ ಕಾರ್ಯಾಚರಣೆ ನಡೆಸಿರುತ್ತಾರೆ. ಸಿಎನ್ ಕ್ರೈಂ ಪೊಲೀಸ್ ಠಾಣೆ ಅಪರಾಧ ಸಂಖ್ಯೆ ಇಪ್ಪತ್ತೇಳು ಬಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಕಲಂ ಅರವತ್ತಾರು ಸಿ, ಅರವತ್ತಾರು ಡಿ IT act ಎರಡ್ ಸಾವಿರದ ಎಂಟು ಮತ್ತು ನಾಲ್ಕುನೂರ ಹತ್ತೊಂಬತ್ತು, ನಾಲ್ಕುನೂರ ಇಪ್ಪತ್ತು ಐಪಿಸಿ ಪ್ರಕರಣದಲ್ಲಿ ವಿಜಯಪುರ ಜಿಲ್ಲೆಯ ಗುತ್ತಿಗೆದಾರರೊಬ್ಬರಿಗೆ ಕ್ಯಾಪೆಕ್ಸ್ ಡಾಟ್ ಕಾಮ್ ಎಂಬ ಟ್ರೇಡಿಂಗ್ ಅಪ್ಲಿಕೇಶನ್ದಲ್ಲಿ ಹಣ ಹೂಡಿಕೆ ಮಾಡಿದರೆ ಹೂಡಿಕೆ ಮಾಡಿದ ಹಣವನ್ನ ಅಂತಾರಾಷ್ಟ್ರೀಯ ಮಟ್ಟದ dollar, gold, crude oil, currency pair, bitcoin trade ಮಾಡಿ ಹೂಡಿಕೆ ಮಾಡಿದ ಹಣಕ್ಕೆ ಪ್ರತಿ ತಿಂಗಳು ಪ್ರತಿಶತ ಮೂವತ್ತು ಲಾಭಾಂಶ ಮಾಡಿಕೊಡುತ್ತೇವೆ ಅಂತ ಸುಳ್ಳು ಹೇಳಿ ನಂಬಿಸಿ ಇವರ ಕಡೆಯಿಂದ ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಹಣವನ್ನ ಹಾಕಿಸಿಕೊಂಡು ಟ್ರೇಡಿಂಗ್ ಹೆಸರಿನಲ್ಲಿ ಆನ್ಲೈನ್ ಮೂಲಕ ವಂಚನೆ ಮಾಡಿದ್ದು, ಸದರಿ ಕೃತ್ಯ ಎಸಗಿದ ಇಬ್ಬರು ಜನ ಆರೋಪಿತರಿಗೆ ಪತ್ತೆ ಮಾಡಿ ವಿಚಾರಣೆಯ ಕುರಿತು ಹಾಜರಾಗಲು ನೋಟಿಸ್ ಜಾರಿ ಮಾಡಿ ಆರೋಪಿತರ ಬ್ಯಾಂಕ್ ಖಾತೆಗಳನ್ನ ಫ್ರೀಜ್ ಮಾಡಿಸಿ ಒಟ್ಟು ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಮೂವತ್ನಾಲ್ಕು ಸಾವಿರದ ಆರುನೂರ ನಲವತ್ತೈದು ರುಗಳನ್ನ ಆರೋಪಿತರಿಂದ ರಿಕವರಿ ಮಾಡಲಾಗಿರುತ್ತದೆ. ಸಿಎನ್ ಕ್ರೈಂ ಪೊಲೀಸ್ ಠಾಣೆ ಅಪರಾಧ ಸಂಖ್ಯೆ ಮೂವತ್ತೆಂಟು ಬಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಕಲಂ ಅರವತ್ತಾರು ಸಿ, ಅರವತ್ತಾರು ಡಿ IT act ಎರಡ್ ಸಾವಿರದ ಎಂಟು ಮತ್ತು ನಾಲ್ಕುನೂರ ಹತ್ತೊಂಬತ್ತು, ನಾಲ್ಕುನೂರ ಇಪ್ಪತ್ತು ಐಪಿಸಿ ಪ್ರಕರಣದಲ್ಲಿ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ನಿವಾಸಿ ರಾಜ್ ಕನ್ಯಾ ತಂದೆ ಬಸವರಾಜ್ ಕೊಂಗಂಡಿ ಇವರಿಗೆ ಕ್ಯಾಪಿಟಲಿಕ್ಸ್ ಎಂಬ ಟ್ರೇಡಿಂಗ್ ಅಪ್ಲಿಕೇಶನ್ದಲ್ಲಿ ಹಣ ಹೂಡಿಕೆ ಮಾಡಿದರೆ ಹೂಡಿಕೆ ಮಾಡಿದ ಹಣವನ್ನ ಯುಎಸ್ ಡಾಲರ್ಗೆ ಕನ್ವರ್ಟ್ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದ dollar, gold, crude oil, currency pair, bitcoin trade ಮಾಡಿ ಹೂಡಿಕೆ ಮಾಡಿದ ಹಣಕ್ಕೆ ಪ್ರತಿಶತ ತಿಂಗಳಿಗೆ ಮೂವತ್ತು ಲಾಭಾಂಶ ಮಾಡಿಕೊಡುತ್ತೇವೆ ಅಂತ ಸುಳ್ಳು ಹೇಳಿ ನಂಬಿಸಿ ಇವರ ಕಡೆಯಿಂದ ಎಂಬತ್ತೇಳು ಲಕ್ಷ ರು ಹಣವನ್ನ ಹಾಕಿಸಿಕೊಂಡು ವಂಚನೆ ಮಾಡಿದ್ದು, ಸದರಿ ಕೃತ್ಯ ಎಸಗಿದ ಎಂಟು ಜನ ಆರೋಪಿತರಿಗೆ ಪತ್ತೆ ಮಾಡಿ ವಿಚಾರಣೆಯ ಕುರಿತು ಹಾಜರಾಗಲು ನೋಟಿಸ್ ಜಾರಿ ಮಾಡಿ ಆರೋಪಿತರ ಬ್ಯಾಂಕ್ ಖಾತೆಗಳನ್ನ ಫ್ರೀಜ್ ಮಾಡಿಸಿ ಒಟ್ಟು ಅರವತ್ತೆಂಟು ಲಕ್ಷ ಇಪ್ಪತ್ತೈದು ಸಾವಿರದ ಏಳ್ನೂರ ಹತ್ತು ರುಗಳನ್ನ ಫಿರ್ಯಾದಿಗೆ ಮರಳಿ ಕೊಡಿಸಲಾಗಿತ್ತು. ಈಗ ಇನ್ನುಳಿದ ಒಟ್ಟು ಹದಿನೆಂಟು ಲಕ್ಷಗಳನ್ನ ಆರೋಪಿತರಿಂದ ರಿಕವರಿ ಮಾಡಲಾಗಿರುತ್ತದೆ. ಮೊಹಮ್ಮದ್ ಅಕೀಬ್ ಜಾವೀದ್ ತಂದೆ ಮೊಹಮ್ಮದ್ ಆಯೂಬ್ ಮೂವತ್ತೆರಡು ವರ್ಷ ಸಾಕಿನ್ ಕಲಬುರಗಿ ಪರಾರಿ ಇದ್ದ ಈತನ ಮೇಲೆ ಲುಕೌಟ್ ನೋಟಿಸ್ ಹೊರಡಿಸಲಾಗಿದ್ದು, ಆರೋಪಿತನ ಮುಂಬೈ ಏರ್ಪೋರ್ಟ್ನಿಂದ ದುಬೈಗೆ ತೆರಳುವಾಗ ಇಮಿಗ್ರೇಷನ್ ಅಧಿಕಾರಿಗಳ ಮೂಲಕ ಆರೋಪಿತನಿಗೆ ವಶಕ್ಕೆ ಪಡೆದು ದಸ್ತಗೀರ್ ಮಾಡಲಾಗಿದೆ. ಒಟ್ಟು ಎರಡು ಜನ ಆರೋಪಿತರಿಗೆ ದಸ್ತಗೀರ್ ಮಾಡಿದ್ದು, ಪರಾರಿ ಇರುವ ಇನ್ನೊಬ್ಬ ಆರೋಪಿ ಮೊಹಮ್ಮದ್ ಅತೇಶಾಮ್ ಅಹಮದ್ ತಂದೆ ಮೊಹಮ್ಮದ್ ಅಯ್ಯಬ್ ಸಾಕಿನ್ ರಿಂಗ್ ರೋಡ್, ಗಣೇಶ್ ನಗರ, ಬ್ಯಾರಿ ಹಿಲ್ಸ್, ಕಲಬುರಗಿ ಈತನಿಗೆ ಪತ್ತೆ ಮಾಡುವ ಕಾರ್ಯ ಪ್ರಗತಿಯಲ್ಲಿದೆ. ಸದರಿ ಪ್ರಕರಣದಲ್ಲಿ ಒಟ್ಟು ಇಪ್ಪತ್ತಾರು ಲಕ್ಷ ಐವತ್ತು ಸಾವಿರಗಳನ್ನ ಆರೋಪಿತರಿಂದ ರಿಕವರಿ ಮಾಡಿದ್ದು ಇರುತ್ತದೆ. ಸಿಎನ್ ಕ್ರೈಂ ಪೊಲೀಸ್ ಠಾಣೆಯಲ್ಲಿ ಈ ಮೇಲಿನಂತೆ ದಾಖಲಾದ ಮಹತ್ವದ ಐದು ಆನ್ಲೈನ್ ವಂಚನೆ ಪ್ರಕರಣಗಳನ್ನ ಡಿವೈಎಸ್ಪಿ ಮತ್ತು ಪೊಲೀಸ್ ಇನ್ಸ್ಪೆಕ್ಟರ್ ಅವರು ತನಿಖೆ ಕೈಗೊಂಡು ಮಾನ್ಯ ನ್ಯಾಯಾಲಯದ ಆದೇಶದ ಪ್ರಕಾರ ನೊಂದ ದೂರುದಾರರಿಗೆ ಒಟ್ಟು ಎರಡು ಕೋಟಿ ನಲವತ್ತೇಳು ಲಕ್ಷ ಎಂಬತ್ನಾಲ್ಕು ಸಾವಿರದ ಆರುನೂರ ನಲವತ್ತೈದು ರುಗಳನ್ನ ಮರಳಿ ಕೊಡಿಸಿದ್ದು ಇರುತ್ತದೆ. ವಿಜಯಪುರ ನಗರ ಹಾಗೂ ಜಿಲ್ಲೆಯಾದ್ಯಂತ ವಿವಿಧ ಠಾಣೆಗಳ ವ್ಯಾಪ್ತಿಯಲ್ಲಿ ಕಳೆದುಕೊಂಡ ಮೊಬೈಲ್ಗಳನ್ನ ಸಿಐಆರ್ ಪೋರ್ಟಲ್ ಮೂಲಕ ವಿವಿಧ ಕಂಪನಿಯ ಒಟ್ಟು ಒಂದು ಲಕ್ಷ ಹನ್ನೆರಡು ಸಾವಿರ ಮೌಲ್ಯದ ಐದು ಮೊಬೈಲ್ಗಳನ್ನ ಪತ್ತೆ ಮಾಡಿದ್ದು ಇರುತ್ತದೆ. ಈ ಮೇಲ್ಕಂಡ ಪ್ರಕರಣಗಳ ಪತ್ತೆ ಕಾರ್ಯದಲ್ಲಿ ಕರ್ತವ್ಯ ನಿರ್ವಹಿಸಿದ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಯವರ ಕರ್ತವ್ಯವನ್ನ ಶ್ಲಾಘಿಸಲಾಗಿದೆ. ಸೈಬರ್ ಅಪರಾಧಗಳನ್ನ ತಡೆಯಲು ಸುರಕ್ಷಾ ಸಲಹೆಗಳು: ವಾಟ್ಸ್ಆಪ್ ಮೂಲಕ P M Kisan, bank K Y C update ಮತ್ತು ವೆಡ್ಡಿಂಗ್ ಕಾರ್ಡ್ ಹೆಸರಲ್ಲಿ ಬರುವ ಎಪಿಕೆ ಫೈಲ್ಗಳನ್ನ ಡೌನ್ಲೋಡ್ ಮಾಡಬೇಡಿ. ಮಾಡಿದ್ದಲ್ಲಿ ಮೊಬೈಲ್ ಹ್ಯಾಕ್ ಆಗಿ ನಿಮ್ಮ ಎಲ್ಲಾ ಮಾಹಿತಿ ಸೈಬರ್ ವಂಚಕರ ಪಾಲಾಗುತ್ತದೆ.
ಪೊಲೀಸ್ ಅಧಿಕಾರಿ, ಟೆಲಿಫೋನ್ ಅಧಿಕಾರಿ ಮತ್ತು ಕೊರಿಯರ್ ಹೆಸರಿನಲ್ಲಿ ಕರೆ ಮಾಡಿ ಕಾನೂನು ಬಾಹಿರ ವಸ್ತುಗಳನ್ನ ವಿದೇಶಕ್ಕೆ ರವಾನೆ ಮಾಡಿದ್ದೀರಿ, ಅದಕ್ಕಾಗಿ ವಿಡಿಯೋ ಕಾಲ್ ಮಾಡಿ ವಿಚಾರಣೆ ಮಾಡುವ ನೆಪದಲ್ಲಿ ಡಿಜಿಟಲ್ ಅರೆಸ್ಟ್ ಮಾಡುವುದಾಗಿ ಹೆದರಿಸಿ ಹಣ ಪಡೆದುಕೊಂಡು ವಂಚನೆ ಮಾಡುವವರ ಬಗ್ಗೆ ಜಾಗೃತರಾಗಿರಿ. ಅಪರಿಚಿತರೊಂದಿಗೆ ನಿಮ್ಮ ಬ್ಯಾಂಕಿಂಗ್ ಮಾಹಿತಿಗಳಾದ ಡೆಬಿಟ್, ಕ್ರೆಡಿಟ್ ಕಾರ್ಡ್ ನಂಬರ್, ಮುಕ್ತಾಯದ ಅವಧಿ, ಸಿವಿವಿ, ಒಟಿಪಿ, ಯುಪಿಐ ಪಿನ್ ಮತ್ತು ಎಂಪಿನ್ ಮಾಹಿತಿಗಳನ್ನು ಹಂಚಿಕೊಳ್ಳಬೇಡಿ. ಅಪರಿಚಿತ ಮೂಲದ ಎಸ್ಎಂಎಸ್, ವಾಟ್ಸಾಪ್ ಹಾಗೂ ಇತರ ಸಾಮಾಜಿಕ ಜಾಲತಾಣಗಳ ಮೂಲಕ ಸ್ವೀಕರಿಸುವ ಸಂದೇಶ, ಇಮೇಲ್ಗಳಲ್ಲಿನ ಲಿಂಕ್ಗಳನ್ನು ಕ್ಲಿಕ್ ಮಾಡಬೇಡಿ. ಗೂಗಲ್ನಲ್ಲಿ ಕಂಡುಬರುವ ಕಸ್ಟಮರ್ ಕೇರ್ ನಂಬರ್, ಇಮೇಲ್ ವಿಳಾಸ ಇತ್ಯಾದಿಗಳನ್ನು ಬಳಸುವ ಮೊದಲು ಅವುಗಳನ್ನು ನೈಜತೆ ಬಗ್ಗೆ ತಿಳಿಯಿರಿ. ಆನ್ಲೈನ್ ಮೂಲಕ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡುವ ಅನಧಿಕೃತ ಆ್ಯಪ್ಗಳನ್ನು ಬಳಸಬೇಡಿ. ಹೆಚ್ಚಿನ ಲಾಭ ನೀಡುವುದಾಗಿ ಆಮಿಷ ಒಡ್ಡುವ ಆನ್ಲೈನ್ ಮೂಲಕ ವೆಬ್ಸೈಟ್ ಅಥವಾ ಆ್ಯಪ್ಗಳ ಮೂಲಕ ಹಣ ಹೂಡಿಕೆ ಮಾಡಬೇಡಿ.
ವಿಜಯಪುರ ಜಿಲ್ಲೆಯ ಸೆನ್ ಪೊಲೀಸ್ ಠಾಣೆ ಅಡಿಯಲ್ಲಿ ಒಟ್ಟು ಐದು ಪ್ರಕರಣಗಳು ದಾಖಲಾಗಿತ್ತು. Digital arrest, crypto trading, part time job, share market trading, railway ಇಲಾಖೆಯಲ್ಲಿ ನೌಕರಿ ಕೊಡಿಸ್ತೀನಿ ಅಂತಂತೇಳಿ, ಮತ್ತೆ ಎಂ ಬಿ ಬಿ ಎಸ್ ಸೀಟನ್ನ ಕೊಡಿಸ್ತೀನಿ ಅಂತಂತೇಳಿ, ಈ ರೀತಿ ಒಟ್ಟು ಐದು ಸೈಬರ್ ಪ್ರಕರಣಗಳು, ಆರ್ಥಿಕ ವಂಚನೆ, ಆನ್ಲೈನ್ ಪ್ರಕರಣಗಳು ದಾಖಲಾಗಿರ್ತವೆ. ಸೊ ಈ ಪ್ರಕರಣ ಉಸ್ತುವಾರಿಯನ್ನು ವಹಿಸಿದಂತಹ ನಮ್ಮ ಡಿಎಸ್ಪಿ ಸೆನ್ ಸುನಿಲ್ ಕಾಂಬ್ಳೆ ಮತ್ತು ಡಿಎಸ್ಪಿ ಸೆನ್ ಆದಂತಹ ರಮೇಶ್ ಅವುಜಿ ಅವರ ನೇತೃತ್ವದಲ್ಲಿ ಅವರ ಪೊಲೀಸ್ ಅಧಿಕಾರಿ ಮತ್ತು ತನಿಖಾ ತಂಡ ಈ ಐದು ಪ್ರಕರಣಗಳನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದೆ. ಈ ಪ್ರಕರಣಗಳ ಮಾಹಿತಿ ಈ ರೀತಿ ಇರುತ್ತೆ. ಕ್ರೈಮ್ ನಂಬರ್ ಇಪ್ಪತ್ತೇಳು ಬಾರ್ ಇಪ್ಪತ್ನಾಲ್ಕು, I T act ಮತ್ತು ಫೋರ್ ಟ್ವೆಂಟಿ ಅಡಿಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತೆ. ವಿಜಯಪುರದ ವ್ಯಕ್ತಿ ಕೆಪೆಕ್ಸ್ ಡಾಟ್ ಕಾಮ್ ಅನ್ನುವಂಥ ಟ್ರೇಡಿಂಗ್ ಅಪ್ಲಿಕೇಶನ್ದಲ್ಲಿ ಸುಮಾರು ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಅದನ್ನ ಹೂಡಿಕೆಯನ್ನ ಮಾಡಿರ್ತಾನೆ. ದಿನಕ್ಕೆ ಪ್ರತಿ ತಿಂಗಳು ಪ್ರತಿಶತ ಮೂವತ್ತರಷ್ಟು ಲಾಭಾಂಶ ಕೊಡುತ್ತೆ ಅಂತಂತೇಳಿ ಅವರು ಪ್ರಾಮಿಸ್ ಮಾಡಿರ್ತಾರೆ. ಆ ಹಿನ್ನೆಲೆಯಲ್ಲಿ ಈತ ಒಂದು ಕೋಟಿ ಎಂಬತ್ತೆಂಟು ಲಕ್ಷಗಳನ್ನ ಇನ್ವೆಸ್ಟ್ಮೆಂಟ್ ಮಾಡಿ ವಂಚನೆಗೆ ಒಳಗಾಗಿರ್ತಾನೆ. ಆ ಹಿನ್ನೆಲೆಯಲ್ಲಿ ಈ ಕೃತ್ಯವನ್ನು ಎಸಗಿದಂತ ಇಬ್ಬರ ಜನರನ್ನ ವಿಚಾರಣೆಯನ್ನ ಮಾಡಿ, ಅವರಿಗೆ ತನಿಖೆಯನ್ನ ಕೈಗೊಂಡು, ಅವರ ಬ್ಯಾಂಕ್ ಖಾತೆಗಳನ್ನ ಫ್ರೀಜ್ ಮಾಡಿ, ಅವರಿಂದ ಒಟ್ಟು ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಮೂವತ್ನಾಲ್ಕು ಸಾವಿರದ ಆರುನೂರ ನಲವತ್ತೈದು ರೂಪಾಯಿಗಳನ್ನ ನಮ್ಮ ಸೆನ್ ಪೊಲೀಸ್ ಅಧಿಕಾರಿಗಳು ರಿಕವರಿ ಮಾಡಿ ವಿಕ್ಟಿಮ್ಗೆ ಅದನ್ನ ಕೊಡಿಸುವಲ್ಲಿ ಯಶಸ್ವಿಯಾಗಿರ್ತಾರೆ. ಅದೇ ರೀತಿ ನಮ್ಮ ಸೆನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾದಂತಹ ಕ್ರೈಮ್ ನಂಬರ್ ಮೂವತ್ತೆಂಟು ಬಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು, I T act ಮತ್ತೆ four nineteen, four twenty I P C ಅಡಿಯಲ್ಲಿ ಈಗಾಗಲೇ ತಾಳಿಕೋಟೆ ಪಟ್ಟಣದ ನಿವಾಸಿಯವರಾದಂಥವರು ಕ್ಯಾಪಿಟಲಿಕ್ಸ್ ಎಂಬ ಟ್ರೇಡಿಂಗ್ ಅಪ್ಲಿಕೇಶನ್ದಲ್ಲಿ ಹಣ ಹೂಡಿಕೆ ಮಾಡಿರ್ತಾರೆ. ಸೊ ಏನಿದು ಆನ್ಲೈನ್ ಟ್ರೇಡಿಂಗ್ ಅಲ್ಲಿ ಹಣ ಹೂಡಿಕೆ ಮಾಡ್ತಾರೆ, ಇವರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೂಡ್ ಆಯಿಲ್ ಆಗಿರ್ಬೋದು, ಕ್ರಿಪ್ಟೋ ಕರೆನ್ಸಿ ಆಗಿರ್ಬೋದು, ಬಂಗಾರ ಆಗಿರ್ಬೋದು, ಶೇರ್ ಮಾರ್ಕೆಟ್ ಆಗಿರ್ಬೋದು, ಅದರಲ್ಲಿ ನಾವು ಇನ್ವೆಸ್ಟ್ ಮಾಡಿ ಅತಿ ಹೆಚ್ಚಿನ ಲಾಭಾಂಶವನ್ನು ಕೊಡಿಸ್ತೀವಿ ಅನ್ನುವಂಥ ಒಂದು ಆಸೆಯನ್ನು ತೋರಿಸಿ ಈ ರೀತಿಯಾಗಿ ವಂಚನೆ ಮಾಡಿರ್ತಾರೆ. ಇವ್ರಿಗೂ ಕೂಡ ತಿಂಗಳಿಗೆ ಪ್ರತಿಶತ ಮೂವತ್ತರಷ್ಟು ಲಾಭಾಂಶವನ್ನು ನಾವು ತಂದು ಕೊಡ್ತೀವಿ ಅಂತ ಹೇಳಿರ್ತಾರೆ. ಹೀಗಾಗಿ ಇವರು ಸುಮಾರು ಎಂಬತ್ತೇಳು ಲಕ್ಷಗಳನ್ನ ಹೂಡಿಕೆಯನ್ನ ಮಾಡಿರ್ತಾರೆ. ಅದಾದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಇದು ನಾವು ಮೋಸದ ಜಾಲಕ್ಕೆ ಬಿದ್ದಿದ್ದೀವಿ ಅಂತಂತೇಳಿ. ಈಗಾಗಲೇ ಈ ಕೇಸ್ನಲ್ಲಿ ಅರವತ್ತೆಂಟು ಲಕ್ಷ ಇಪ್ಪತ್ತೈದು ಸಾವಿರವನ್ನ ರಿಕವರಿ ಮಾಡಿ ಕೊಡ್ಲಾಗಿತ್ತು. ಇನ್ನು ಬಾಕಿ ಉಳಿದಂತಹ ಹದಿನೆಂಟು ಲಕ್ಷವನ್ನ ಕೂಡ ಎಲ್ಲ ಎಂಟು ಆರೋಪಿತರಿಂದ ವಶಪಡಿಸಿಕೊಂಡು ವಿಕ್ಟಿಮ್ಗೆ ವಾಪಸ್ ಕೊಡಿಸುವಲ್ಲಿ ನಮ್ಮ ಸೆನ್ ಪೊಲೀಸ್ ಅಧಿಕಾರಿಗಳು ಯಶಸ್ವಿಯಾಗಿರ್ತಾರೆ. ಅದೇ ರೀತಿ ಸೆನ್ ಪೊಲೀಸ್ ಠಾಣೆ ಅಪರಾಧ ಸಂಖ್ಯೆ ಅರವತ್ತು ಬಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು I T act ಮತ್ತು three one eight, three one nine, three three six, three three eight, three forty, three fifty one B N S ಅಡಿಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಇಲ್ಲಿ ಒಟ್ಟು ಹದಿಮೂರು ಜನ ಅಮಾಯಕರಿಗೆ ರೈಲ್ವೆ ಇಲಾಖೆಯಲ್ಲಿ ನೌಕರಿ ಕೊಡಿಸ್ತೀವಿ ಅಂತಂತ ಹೇಳಿ ಜಾರ್ಖಂಡ್ ಮತ್ತು ದೆಹಲಿ ರಾಜ್ಯದ ಆರೋಪಿತರೊಂದಿಗೆ ಬಬಲೇಶ್ವರ ತಾಲೂಕಿನ ನಾಗರಾಳ್ ಗ್ರಾಮದ ಸಿಕಂದರ್ ಮೊಹಮ್ಮದ್ ಬಸರ್ಗಿ ಅನ್ನುವಂಥ ವ್ಯಕ್ತಿ ಈ ಹದಿಮೂರು ಜನಕ್ಕೆ ಸುಮಾರು ಒಂದು ಕೋಟಿ ಅರವತ್ತೊಂದು ಲಕ್ಷದಷ್ಟು ಮೋಸ ಮಾಡಿರ್ತಾರೆ. ಇವರಿಗೆ ಹಣ ಪಡೆದುಕೊಂಡು ನಕಲಿ ತರಬೇತಿ ಆದೇಶ ಪತ್ರವನ್ನ ಇಮೇಲ್ ಮತ್ತೆ ಪೋಸ್ಟ್ ಮೂಲಕ ಕಳುಹಿಸಿ, ಅಷ್ಟೇ ಅಲ್ಲದೆ ಜಾರ್ಖಂಡ್ ರಾಜ್ಯದ ರಾಂಚಿ ಸಮೀಪದ ಹಟಿ ಎನ್ನುವಂತ ಪಟ್ಟಣಕ್ಕೆ ಕರ್ಕೊಂಡು ಹೋಗಿ ಅವರಿಗೆ ನಕಲಿ ತರಬೇತಿಯನ್ನು ಕೂಡ ಕೊಟ್ಟಿರ್ತಾರೆ. ನಕಲಿ ಆದೇಶ ಪತ್ರವನ್ನ ಕಳುಹಿಸಿ ರೈಲ್ವೆ ಇಲಾಖೆಯಲ್ಲಿ ಟಿಕೆಟ್ ಕಲೆಕ್ಟರ್ ಆಗಿ ನಾವು ನಿಮ್ಮನ್ನ ಏನೋ ಅಪಾಯಿಂಟ್ಮೆಂಟ್ ಕೊಡಿಸ್ತೀವಿ ಅಂತಂತ ಹೇಳಿ ಅವರನ್ನ ಆ, ಎಲ್ಲಾ ದಾಖಲಾತಿಗಳನ್ನ ಪಡೆದುಕೊಂಡು ರೈಲ್ವೆ ಇಲಾಖೆಯ ನಕಲಿ I D ಕಾರ್ಡನ್ನು ಕೂಡ ಇವರಿಗೆ ಮಾಡಿಸಿಕೊಟ್ಟಿರ್ತಾರೆ. ಸುಮಾರು ಮೂರ್ನಾಲ್ಕು ತಿಂಗಳಾದ್ಮೇಲೆ ಗೊತ್ತಾಗುತ್ತೆ ಇವರು ಮೋಸ ಮಾಡ್ತಾ ಇದ್ದಾರೆ ಅಂತಂತೇಳಿ. ಸೊ ಇವರು ಪ್ರಶ್ನೆ ಮಾಡಿದಾಗ ಆ ರೈಲ್ವೆ ಇಲಾಖೆಯಲ್ಲಿ ನೌಕರಿ ಕೊಡಿಸ್ತೀನಿ ಅನ್ನೋರು ಸಿ ಬಿ ಐನವರು ಅರೆಸ್ಟ್ ಮಾಡಿದ್ದಾರೆ, ಇನ್ಮೇಲೆ ನಿಮಗೆ ನೌಕರಿ ಸಿಗಲ್ಲ ಹೋಗಿ ಅಂತ ಅವ್ರನ್ನ ಕಳಿಸ್ಕೊಟ್ಟು ಬಿಡ್ತಾರೆ. ಸೊ ಆ ಹಿನ್ನೆಲೆಯಲ್ಲಿ ಈ ಮೀಡಿಯೇಟರ್ ಆದಂತಹ ಬಬಲೇಶ್ವರ ತಾಲೂಕಿನ ನಾಗರಾಳ ಗ್ರಾಮದ ಸಿಕಂದರ್ ಮೊಹಮ್ಮದ್ ಬಸರ್ಗಿ ಅನ್ನುವಂತ ಸುಮಾರು ನಲವತ್ತೈದು ಲಕ್ಷ ರೂಪಾಯಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಅದೇ ರೀತಿ ಇನ್ನುಳಿದ ಆರೋಪಿತರಾದಂತಹ ದೆಹಲಿ ಮತ್ತು ಜಾರ್ಖಂಡ್ ಮೂಲದ ಆರೋಪಿತರ ಪತ್ತೆ ಕಾರ್ಯ ಮುಂದುವರಿತಾ ಇದೆ. ನಾಲ್ಕನೆಯ ಪ್ರಕರಣ ನಮ್ಮ ಸೆನ್ ಪೊಲೀಸ್ ಠಾಣೆಯ ಅಪರಾಧ ಸಂಖ್ಯೆ ಮೂವತ್ನಾಲ್ಕು ಬಾರ್ ಇಪ್ಪತ್ನಾಲ್ಕು I T act ಮತ್ತು three one eight three one nine B N S ಅಡಿಯಲ್ಲಿ ವಿಜಯಪುರ ನಗರದ ವ್ಯಾಪಾರಿಯೊಬ್ಬರಿಗೆ the octa trading app ಅನ್ನುವಂಥದ್ರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಸಿ ಇವರಿಗೆ ಪ್ರತಿ ದಿವಸ ಶೇಕಡ ನಾಲ್ಕರಷ್ಟು ನಾವು ಲಾಭಾಂಶ ಕೊಡ್ತೀವಿ ಅಂತಂತೇಳಿ ಆಸೆಯನ್ನ ತೋರಿಸಿರ್ತಾರೆ. ಅವರು ಹಾಕದಂಥ ದುಡ್ಡನ್ನು ನಾವು ಅಂತಾರಾಷ್ಟ್ರೀಯ ಮಟ್ಟದ ಕರೆನ್ಸಿ ಏನು ಡಾಲರು ಮತ್ತು ಶೇರ್ ಮಾರ್ಕೆಟು ಮತ್ತು ಆಯಿಲ್ ಟ್ರೇಡಿಂಗು ಸೊ ಇವುಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅತಿ ಹೆಚ್ಚಿನ ಲಾಭಾಂಶವನ್ನು ಕೊಡ್ತೀವಿ ಅನ್ನೋ ಒಂದೊಂದು ಆಸೆಯನ್ನು ತೋರಿಸಿ ಅವರಿಂದ ಸುಮಾರು ಎರಡು ಕೋಟಿಯಷ್ಟು ಹಣವನ್ನ ಹಾಕಿಸ್ಕೊಂಡಿರ್ತಾರೆ. ಈಗಾಗಲೇ ಆರೋಪಿತರಿಂದ ಮೂವತ್ತೆಂಟು ಲಕ್ಷ ವನ್ನ ರಿಕವರಿ ಮಾಡಲಾಗಿತ್ತು. ಅದೇ ತನಿಖೆಯನ್ನು ಮುಂದುವರಿಸಿ ಇನ್ನೂ ಮೂವತ್ತೆರಡು ಲಕ್ಷ ರೂಪಾಯಿಯಷ್ಟು ರಿಕವರಿಯನ್ನ ಮಾಡಲಾಗಿದೆ. ಒಟ್ಟು ಈ ಪ್ರಕರಣದಲ್ಲಿ ಎಪ್ಪತ್ತು ಲಕ್ಷದಷ್ಟು ರಿಕವರಿ ಆಗಿದೆ. ಪ್ರಕರಣ ಇನ್ನೂ ಕೂಡ ತನಿಖೆಯಲ್ಲಿ ಮುಂದುವರಿತಾ ಇದೆ. ಕೊನೆಯದಾಗಿ ಬಸವನ ಬಾಗೇವಾಡಿ ಪೊಲೀಸ್ ಠಾಣೆ ಅಪರಾಧ ಸಂಖ್ಯೆ ಎರಡ್ ನೂರ ಅರವತ್ತೈದು ಬಾರ್ ಎರಡ್ ಸಾವಿರದ ಇಪ್ಪತ್ತೆರಡು under section four nought eight, four nought nine, four one seven, four twenty I P C ಅಡಿಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಏನು ಶೋಯಬ್ ಅಹಮದ್ ಕೊರುಬು ಅನ್ನೋರು ಬಸವನ ಬಾಗೇವಾಡಿ ಬಸವನ ಬಾಗೇವಾಡಿ ಇವರ ಮಗನಿಗೆ ನೀಟ್ ಎಕ್ಸಾಮ್ನಲ್ಲಿ ಅರ್ಹತೆ ಇಲ್ಲದೇ ಇದ್ದರೂ ಕೂಡ ಅವರಿಗೆ M B B S seat ಕೊಡಿಸ್ತೀವಿ ಅಂತಂತ ಹೇಳಿ ಒಟ್ಟು ಅವರಿಂತ ಮೂವತ್ತೊಂಬತ್ತು ಲಕ್ಷ ಅರವತ್ತೈದು ಸಾವಿರಷ್ಟು ದುಡ್ಡನ್ನ ತಗೊಂಡಿರ್ತಾರೆ. ಆರೋಪಿತರಾದಂತಹ ಶಂಶುದ್ದೀನ್ ಕಕ್ಕೇರಿ ವಿಜಯಪುರ ಮತ್ತೆ ಮೊಹಮ್ಮದ್ ಅಕೀಬ್ ಜಾವೀದ್ ಅಂತ ಏನಿದಾನೆ ಇವನು ಕಲಬುರಗಿಯವನು, ಈತ ವಿದೇಶಕ್ಕೆ ಹೋಗಿರ್ತಾನೆ. ಲುಕೌಟ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿ ಆರೋಪಿತನಿಂದ ಮುಂಬೈ ಏರ್ಪೋರ್ಟ್ನಲ್ಲಿ ಆತನನ್ನ ವಶಪಡಿಸಿಕೊಂಡು ದಸ್ತಗಿರಿ ಮಾಡಿ ಕರೆತರಲಾಗಿರುತ್ತೆ. ಈ ಇಬ್ಬರು ಆರೋಪಿತರಿಂದ ಸುಮಾರು ಇಪ್ಪತ್ತಾರು ಲಕ್ಷ ಐವತ್ತಾರು ಸಾವಿರನ ರಿಕವರಿ ಮಾಡಿ ಈಗಾಗಲೇ ವಿಕ್ಟಿಮ್ಗೆ ಕೊಡಲಾಗಿದೆ. ತಪ್ಪಿಸ್ಕೊಂಡಂತಹ ಇನ್ನೊಬ್ಬ ಆರೋಪಿಗೋಸ್ಕರ ತನಿಖೆ ನಡೀತಾ ಇದೆ. ಹೀಗೆ ಒಟ್ಟು ಐದು ಆನ್ಲೈನ್ ವಂಚನೆ ಮತ್ತು ವಂಚನೆ ಪ್ರಕರಣಗಳಲ್ಲಿ ನಮ್ಮ ವಿಜಯಪುರದ ಸೆನ್ ಪೊಲೀಸ್ ಠಾಣೆಯ ಡಿವೈಎಸ್ಪಿ ಆದಂತಹ ಸುನಿಲ್ ಕಾಂಬ್ಳೆ ಮತ್ತು ಇನ್ಸ್ಪೆಕ್ಟರ್ ಆದಂತಹ ರಮೇಶ್ ಔಜಿ ಅವರು ಮತ್ತು ಅವರ ಸಿಬ್ಬಂದಿ ವರ್ಗದವರೆಲ್ಲ ಸೇರಿ ಸುಮಾರು ಎರಡು ಕೋಟಿ ನಲವತ್ತೇಳು ಲಕ್ಷ ಎಂಬತ್ನಾಲ್ಕು ಸಾವಿರದ ಆರುನೂರ ನಲವತ್ತೈದು ರೂಪಾಯಿಗಳನ್ನು ವಶಪಡಿಸಿಕೊಂಡು ಮೋಸಕ್ಕೆ ಒಳಗಾದಂಥ ಜನರಿಗೆ ಒದಗಿಸಿಕೊಡುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿರ್ತಾರೆ. ಅವರ ಕಾರ್ಯವನ್ನ ಮತ್ತು ಅವರ ಸಿಬ್ಬಂದಿಯ ಕಾರ್ಯವನ್ನ ಬಹಳ ಶ್ಲಾಘಿಸಲಾಗುತ್ತೆ ಮತ್ತು ಇದೇ ರೀತಿ ಕೂಡ ಅವರ ಕಾರ್ಯವನ್ನ ಮುಂದುವರಿಸಲಿ ಅಂತಂತೇಳಿ ತಿಳಿಸಲಾಗ್ತಾ ಇದೆ. ಮತ್ತು ಅಷ್ಟೇ ಅಲ್ಲದೆ ವಿಜಯಪುರ ನಗರ ಮತ್ತು ಜಿಲ್ಲೆಯಾದ್ಯಂತ ಮೊಬೈಲ್ಗಳನ್ನು ಕಳ್ಕೊಂಡವರಿಗೆ ಈಗ C E I R portal ಅಂತ ಇದೆ. ಆ ಸಿ ಇ I R ಪೋರ್ಟಲ್ದಲ್ಲಿ ಅದಕ್ಕೆ ಸಂಬಂಧ
ಈಗಾಗಲೇ ಒಂದು ತಿಂಗಳ ಹಿಂದೆ ಪ್ರೆಸ್ ಕಾನ್ಫರೆನ್ಸ್ ಮೀಟ್ ಮಾಡಿದ್ರು. ಸೊ ಅದರಲ್ಲಿ ನಂದು ಸಿಕ್ಸ್ಟಿ ಏಟ್ ಅರವತ್ತೆಂಟು ಸಾವಿರ ಅರವತ್ತೆಂಟು ಲಕ್ಷ ರೂಪಾಯಿ ರಿಕವರ್ ಆಗಿತ್ತು. ಕ್ಯಾಪಿಟಲ್ I X ಅಂತ ಟ್ರೇಡಿಂಗ್ ಸ್ಕ್ಯಾಮ್ ಅದು. ಸೊ ಅದರಲ್ಲಿ ಇನ್ವೆಸ್ಟ್ ಮಾಡಿ ಮೋಸ ಹೋಗಿದ್ದೆವು. ಸೊ ಇನ್ನು ನನಗೆ ಇಪ್ಪತ್ತು ಲಕ್ಷ ರು ಇಪ್ಪತ್ತು ಲಕ್ಷ ರು ನನಗೆ ಬರಬೇಕಾಗಿತ್ತು. ಸೊ ಅವರು ಅದನ್ನು ಕೂಡ ನಿಮಗೆ ಮರಳಿ ಕೊಡಿಸ್ತೀನಿ ಅಂತ ಹೇಳಿದ್ರು. ಸೊ ಅದೇ ಪ್ರಕಾರವಾಗಿ ಅವರು ಇವತ್ತು ನನ್ನ ಕಳೆದುಕೊಂಡಂತ ಎಲ್ಲ ಹಣವನ್ನ ಮರಳಿ ಕೊಡಿಸ್ ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೀಗಾಗಿ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ತುಂಬಾ ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಸೊ ಮಾನ್ಯ ಎಸ್ ಪಿ ಸಾಹೇಬರ ಒಂದು ಮಾರ್ಗದರ್ಶನ, ಎ ಎಸ್ ಪಿ ಸಾಹೇಬರ ಒಂದು ಮಾರ್ಗದರ್ಶನ, ಡಿ ವೈ ಎಸ್ ಪಿ ಸಾಹೇಬರು, ಸಿ ಪಿ ಐ ಸಾಹೇಬರಾದಂತಹ ರಮೇಶ್ ಔಜಿ ಸರ್ ಅವರ ಸತತ ಪ್ರಯತ್ನದಿಂದ ನಾನು ಕಳೆದುಕೊಂಡಂತಹ ಎಲ್ಲ ಹಣವನ್ನು ಮರಳಿ ಪಡೆಯುವಲ್ಲಿ ಯಶಸ್ವಿಯಾಗಿದ್ದೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. Sir, eighty seven lakh seventy seven thousand scam ಆಗಿತ್ತು. ಸೊ ಅದರಲ್ಲಿ ನನಗೆ ಇವಾಗ eighty six lakhs seventy thousand recover ಆಗಿದೆ ಸರ್, ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್.
ಏನ್?
ಇದಕ್ಕಿಂತ ಮುಂಚೆ ರಿಕವರಿ ಆಗಿತ್ತು ಹಣ ನಿಮ್ಗೆ?
ಹಾ ಸರ್, ಸಿಕ್ಸ್ಟಿ ಏಟ್ ತೌಸಂಡ್ ಆಗಿತ್ತು. ಸೊ ಇವಾಗ ರಿಮೈನಿಂಗ್ ಅಮೌಂಟ್ ಎಲ್ಲ ರಿಕವರ್ ಆಗಿದೆ.
ಆರೋಪಿಗೆ ಬಂದ ಬಂಧಿಸಿದ್ದಾರೆ?
ಆರೋಪಿ ಆರೋಪಿ ಕಡೆಯಿಂದ ಅಮೌಂಟ್ ಹಾಕ್ಸ್ಕೊಂಡಿದ್ದಾರೆ, ನನ್ನ ಅಕೌಂಟ್ಗೆ ಹಾಕ್ಸಿದ್ದಾರೆ ಸರ್. ಒಂದಿಷ್ಟು ಫ್ರೀಸ್ ಆಗಿತ್ತು, ಅಕೌಂಟ್ನಲ್ಲಿ ಫ್ರೀಸ್ ಆಗಿತ್ತು, ಅದು ಕೂಡ ಬಂದಿದೆ. ಆರೋಪಿ ಕಡೆಯಿಂದ ಅಮೌಂಟ್ ಕೂಡ ಹಾಕ್ಸಿದ್ದಾರೆ.
ಮೇಡಮ್, ಯಾವ ರೀತಿ ನಿಮಗೆ ಸ್ಕ್ಯಾಮ್ ಆಗಿತ್ತು?
ಸರ್, ನಾನು ಕೈಟ್ ಜೀರೋದಾ ಅಂತ ಒಂದು ಪ್ಲಾಟ್ಫಾರ್ಮ್ ಇದೆ ಟ್ರೇಡಿಂಗ್. ಸೊ ಅದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೆ. ಅದರಲ್ಲಿ ತುಂಬ ಚೆನ್ನಾಗಿ ಪ್ರಾಫಿಟ್ ಕೂಡ ಇದೆ ನನಗೆ. ನಾನು ಅದು ಆ, ಹಿಂಗೆ ಇನ್ ಇನ್ನೊಬ್ಬರ ಸಲಹೆಯಿಂದ ಈ ಕ್ಯಾಪಿಟಲ್ ಐಕ್ಸ್ ಅಂತ ಇದರಲ್ಲಿ ಇನ್ವೆಸ್ಟ್ ಮಾಡಿದರೆ ಒಳ್ಳೆ ಒಂದು ಲಾಭಾಂಶ ಬರುತ್ತೆ ಅಂತ ಹೇಳಿದರು. ಸೊ ಅದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಮಾಡ್ತಾ ಅದು ಸ್ಕ್ಯಾಮ್ ಅಂತ ಗೊತ್ತಾಯಿತು. ಸೊ ನಾವಾಗ ಅದು ಪೇಪರ್ ಟ್ರೇಡಿಂಗ್ ನೋಡ್ಕೊಂಡ್ಬಿಟ್ಟು ಇದು ಸ್ಕ್ಯಾಮ್ ಇದೆ, ಇದರಲ್ಲಿ ಹೋಗಬಾರ್ದು ಅಂತ ಗೊತ್ತಾಗಿ ಆ, ನಾನು ಕಂಪ್ಲೇಂಟ್ ಮಾಡಿ ರ ಒನ್ ಒನ್ ನೈನ್ ತ್ರೀ ಜೀರೋಗೆ ಕಂಪ್ಲೇಂಟ್ ಮಾಡಿ, ಸೊ ಇವಾಗ ನಾನು ಮರಳಿ ನನ್ನ ಎಲ್ಲ ಹಣವನ್ನು ವಾಪಸ್ ಪಡೆಯಲಿಕ್ಕೆ ಪಡೆದಿದ್ದಕ್ಕೆ ತುಂಬ ಹರ್ಷವನ್ನು ವ್ಯಕ್ತಪಡಿಸ್ತೇನೆ. ಎಲ್ಲ ಮಾಧ್ಯಮ ಸಮುದಾಯದವರಿಗೂ ಕೂಡ ನನ್ನ ತುಂಬ ತುಂಬ ಧನ್ಯವಾದಗಳು.
ಮೇಡಮ್, ಪೊಲೀಸವ್ರಿಗೆ ಇಷ್ಟು ದೊಡ್ಡ ಯಶಸ್ಸು ಸಿಕ್ಕಿದೆ, ಅದಕ್ಕೆ ತಾವು ಏನಂತೀರಿ?
ಆ, ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ನನ್ನ ಈ ಒಂದು ಈ ಒಂದು ಸಿಚುವೇಶನ್ದಲ್ಲಿ ಅವಾಗೂ ಕೂಡ ಹೇಳಿದ್ದೆ, ಆಪತ್ಕಾಲದಲ್ಲಿ ಆಪತ್ ಬಾಂಧವರು ಅಂತ. ಆ, ನಮಗೆ ತುಂಬ ಕಷ್ಟ ಇದ್ದಾಗ ಈ ರೀತಿ ಕಳೆದುಕೊಂಡಂಥ ಹಣ ಮರಳಿ ಬಂದಾಗ ಎಷ್ಟು ಆ, ಖುಷಿ ಆಗತ್ತೆ. ಆ, ಒಂದು ಥರ ಮ್, ಏನಂದ್ರೆ ಆ, ಹೋದ ಜೀವ ಮರಳಿ ಬಂದ ಹಾಗೆ ಅಲ್ವಾ? ಹಾಗೆ ಅವರಿಗೆ ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕೂಡ ಕಮ್ಮಿನೇ.
ತಮ್ಮ ಹೆಸರು ಹೇಳಿ ಮೇಡಮ್.
ರಾಜಕನ್ಯಾ ಕೊಂಗಂಡಿ.
ಮೇಡಮ್, ತಾವು ಯಾವ ಊರು?
ಮನಿ ಕ್ಯಾಮ್ರಾ.
डॉक्टर है, डॉक्टर साहब आप है, छोटे है बड़े बड़े।
Sir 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 ಅಲ್ಲೇ ನಿಂದ್ರಿ ಸರ್, ಒನ್ ಸೆಕೆಂಡ್ ಸ್ವಲ್ಪ ಹಿಂದೆ sir, please ಹಿಂದೆ ಸರ್, ಹಿಂದೆ sir. Sir sir one second. Sir Mathapati sir ಸ್ವಲ್ಪ ಸೈಡ್. ಏ ನಿಮ್ಮ ಕಡೆ ಏನು ನೋಡೋಣ. ಸರ್ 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 ಮಠಪತಿ ಸರ್ ಸ್ವಲ್ಪ ಸೈಡ್.